ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಭಟ್ಕಳ ಮಣ್ಕುಳಿ ಶ್ರೀ ಹನುಮಂತ ಮತ್ತು ಶ್ರೀ ಲಕ್ಷ್ಮೀನಾರಾಯಣ ದೇವರ ನೂತನ ಶಿಲಾಮಯ ದೇವಸ್ಥಾನ ಪುನರ್ ಪ್ರತಿಷ್ಠಾಪನೆ. ದ್ರಾವಿಡ ಶಿಲ್ಪಕಲೆ ಶೈಲಿಯಲ್ಲಿ ದೇವಸ್ಥಾನ ನಿರ್ಮಾಣವಾಗಿದೆ. ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷ ಸುಭಾಷ್ ಎಂ ಶೆಟ್ಟಿ ಹೇಳಿಕೆ. ದೇವಸ್ಥಾನ ನಿರ್ಮಾಣಕ್ಕೆ ಬಹುದೊಡ್ಡ ಮೊತ್ತದ ದೇಣಿಗೆ ನೀಡಿದ ಸಚಿವರ ಪುತ್ರಿ ಬೀನಾ ವೈದ್ಯ. ದೇವಸ್ಥಾನ ನಿರ್ಮಾಣಕ್ಕೆ ಬೆನ್ನೆಲುಬಾಗಿ ನಿಂತ ಸಚಿವ ಮಂಕಾಳು ವೈದ್ಯ. ದೈವ ಸಂಕಲ್ಪ ಮತ್ತು ಸಮಾಜ ಬಾಂಧವರು ಹಾಗೂ ಗ್ರಾಮಸ್ಥರು, ಊರಿನ ಎಲ್ಲ ಜನರ ಸಹಕಾರದಿಂದ ಪಟ್ಟಣದ ಮಣ್ಕುಳಿಯಲ್ಲಿ ನೂತನ ವಾಸ್ತುಶಾಸ್ತ್ರದ ಪ್ರಕಾರ ದ್ರಾವಿಡ ಶೈಲಿಯ ಶಿಲ್ಪಕಲೆ ಹೋಲುವ ಶ್ರೀ ಲಕ್ಷ್ಮೀನಾರಾಯಣ ಹಾಗೂ ಹನುಮಂತ ದೇವರ ನೂತನ ಶಿಲಾಮಯ ದೇವಸ್ಥಾನದ ಪುನರ್ ಪ್ರತಿಷ್ಠಾಪನಾ ಕಾರ್ಯಕ್ರಮ ಮೇ 7ರಿಂದ 11ರವರೆಗೆ ನಡೆಯಲು ಸಿದ್ಧವಾಗಿದೆ ಎಂದು ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷ ಸುಭಾಷ್ ಎಂ ಶೆಟ್ಟಿ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದರು. ಅವರು ಪಟ್ಟಣದ ನೂತನ ದೇವಾಲಯದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡುತ್ತಾ, ಎನ್ಎಚ್ಐ ರಸ್ತೆ ಅಗಲೀಕರಣದ ಹಿನ್ನೆಲೆಯಲ್ಲಿ ದೇವಸ್ಥಾನದ ಸ್ಥಳವನ್ನು ಬಿಟ್ಟುಕೊಡಲೇಬೇಕಾದ ಪರಿಸ್ಥಿತಿ ಒದಗಿ ಬಂದಿತ್ತು. ಎರಡು ದೇವಾಲಯಗಳನ್ನು ಸ್ಥಳಾಂತರಿಸುವ ಪರಿಸ್ಥಿತಿ ಎದುರಾಯಿತು. ಇರುವ ಸ್ಥಳದಲ್ಲೇ ನೂತನ ದೇವಾಲಯವನ್ನು ಪೂರ್ವಾಭಿಮುಖವಾಗಿ ನಿರ್ಮಿಸಿದ್ದೇವೆ. ಒಳಭಾಗದಲ್ಲಿ ಎರಡು ದೇವರ ಗರ್ಭಗುಡಿಯನ್ನು ಶಿಲೆಯಿಂದ ಮೇಲ್ಛಾವಣಿಯನ್ನು ಉತ್ತಮ ಗುಣಮಟ್ಟದ ಕಟ್ಟಿಗೆಯಿಂದ ನಿರ್ಮಿಸಿ ಅದರ ಮೇಲೆ ತಾಮ್ರದ ಹೊದಿಕೆಯನ್ನು ಹೊದಿಸಿ ಅತ್ಯಂತ ಸುಂದರವಾಗಿ ಕಾಣುವಂತೆ ಮಾಡಲಾಗಿದೆ. ಅಗ್ರಸಭಾದ ಒಳಗಡೆ ಪ್ರವೇಶಿಸಿದಾಗ ಗರ್ಭಗೃಹದ ಕಳಶಗಳು ಕಾಣುವಂತೆ ಸುಮಾರು 30 ಅಡಿ ಎತ್ತರದ ಕಾಂಕ್ರೀಟ್ ಕಟ್ಟಡವನ್ನು ನಿರ್ಮಿಸಿ ಅದರ ಮೇಲ್ಗಡೆ 4 ಮಾಡಿನ ಚಾವಣಿ ಮಾಡಿ ಮಂಗಳೂರಿನ ಹಂಚಿನ ಹೊದಿಕೆ ಮಾಡಲಾಗಿದೆ. ದೇವಸ್ಥಾನದ ಮುಖಮಂಟಪವು ಸಂಪೂರ್ಣವಾಗಿ ಶಿಲಾಮಯವಾಗಿದ್ದು, ಶಿಲ್ಪಿಗಳು ಅತ್ಯಂತ ನೈಪುಣ್ಯತೆಯಿಂದ ನಾಜೂಕಿನಿಂದ ಕುಸುರಿ ಕೆಲಸದಲ್ಲೂ ಕೆತ್ತಲಾಗಿದೆ. ಆಧುನಿಕ ಮತ್ತು ಪುರಾತನ ಶಿಲ್ಪ ಕಲೆಗಳ ಸಮ್ಮಿಳಿತಗೊಂಡ ಈ ದೇವಸ್ಥಾನದ ಕಟ್ಟಡವು ಬಹು ಆಕರ್ಷಣೀಯವಾಗಿ ಎಲ್ಲರನ್ನೂ ಕೈಬೀಸಿ ಕರೆಯುತ್ತಿದೆ. ದೇವಸ್ಥಾನದ ಎದುರು ಭಾಗದಲ್ಲಿ ಸರಿಸುಮಾರು 14 ಅಡಿ ಎತ್ತರದ ಹನುಮಂತನ ಸಿಮೆಂಟ್ ಶಿಲ್ಪವನ್ನು ನಿರ್ಮಿಸಲಾಗಿದೆ. ಅಭಯ ಹಸ್ತವನ್ನು ಕರುಣಿಸುವ ಈ ವಿಗ್ರಹವು ಮಂಗಳೂರಿನಿಂದ ಕಾರವಾರ ಕರಾವಳಿ ಭಾಗದ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಪ್ರಪ್ರಥಮ ಬಾರಿ ನಿರ್ಮಾಣಗೊಂಡ ಬೃಹತ್ ಹನುಮಂತನ ಮೂರ್ತಿಯಾಗಿದೆ. ಇಂತಹ ವಿಶೇಷತೆಯಿಂದ ಪುನರ್ ನಿರ್ಮಾಣಗೊಂಡ ಈ ಹನುಮಂತ ದೇವಸ್ಥಾನದಲ್ಲಿ ನವಗ್ರಹ, ನಾಗ ಚೌಡಿ ಮತ್ತು ಪರಿವಾರ ದೇವತೆಗಳ ಸಾನ್ನಿಧ್ಯವು ಇರುತ್ತದೆ. ಆರಂಭದಲ್ಲಿ 1.5 ಕೋಟಿ ರು ಖರ್ಚು ಎಂದು ಅಂದಾಜಿಸಲಾಗಿದ್ದು, ಬಳಿಕ ಇದು 3.5 ಕೋಟಿಯನ್ನು ತಲುಪಿದೆ. ದೇವಸ್ಥಾನ ನಿರ್ಮಾಣಕ್ಕೆ ಉಸ್ತುವಾರಿ ಸಚಿವರಾದ ಮಂಕಾಳು ವೈದ್ಯರು ಸರ್ಕಾರದಿಂದ 50 ಲಕ್ಷ ರುಗಳನ್ನು ಒದಗಿಸಿದ್ದು ಮಾತ್ರವಲ್ಲದೆ, ಅವರ ಪುತ್ರಿ ಬೀನಾ ವೈದ್ಯ ಅವರು ದೊಡ್ಡ ಮೊತ್ತದ ದೇಣಿಗೆಯನ್ನು ನೀಡಿ ದೇವಸ್ಥಾನ ನಿರ್ಮಾಣಕ್ಕೆ ಸಹಕಾರ ಮಾಡಿದ್ದಾರೆ. ಅಲ್ಲದೆ ದೇವಸ್ಥಾನ ನಿರ್ಮಾಣ ಕಾರ್ಯದಲ್ಲಿ ನಿಮ್ಮ ಬೆನ್ನೆಲುಬಾಗಿ ನಿಲ್ಲುತ್ತೇನೆ ಎಂದು ಭರವಸೆ ನೀಡಿದ ಸಚಿವ ಮಂಕಾಳು ವೈದ್ಯರು ತಮ್ಮ ಭರವಸೆಯನ್ನು ಈಡೇರಿಸಿದ್ದಾರೆ ಎಂದು ಹೇಳಿದರು.
ಶಿರ್ಸಿಯಲ್ಲೂ ಸಹ ಸೋದೆ ಮಠದ ದೇವಸ್ಥಾನವನ್ನು ಅವರೇ ನಿರ್ಮಾಣ ಮಾಡ್ತಾ ಇದ್ದಾರೆ. ಅವರನ್ನು ಕರೆದು ನಾವು ತೋರಿಸುವಾಗ ಅವ್ರು ಹೇಳಿದ್ರು, "ಓ ಸರ್, ಇದು ತುಂಬ ಚಿಕ್ಕದಾದ ಜಾಗ ಇದೆ, ಇದು ಜಾಗನೂ ಸಹ ನಿಮ್ಮದು ಅಂಕುಡೊಂಕಾಗಿದೆ, ನಾವು ಐಮೂಲೆ ಅಂತ ಕರಿತೇವೆ, ಒಂದು ಸ್ಕ್ವೇರ್ ಆಗಿಲ್ಲ, ತುಂಬ ಕಷ್ಟ ಇದು ಮಾಡುವಂಥದ್ದು." ಆದರೂ ಅವ್ರು ಪಾಪ ಮೂರ್ನಾಲ್ಕು ಸರಿ ಬಂದರು, ಪ್ಲ್ಯಾನ್ಗಳನ್ನೆಲ್ಲ ಮಾಡಿ ಅವರೊಂದು ಅದು ಪ್ಲ್ಯಾನ್ ಮಾಡಿದ ನಂತರ ಪುನಃ ನಾವು ವಾಸ್ತುತಜ್ಞರ ಹತ್ರ ಹೋಗಿ ವಾಸ್ತುತಜ್ಞರನ್ನು ಕರೆದು ಸರಿಯಾದ ಒಂದು ವಾಸ್ತು ಸಂಪ್ರದಾಯದ ಪ್ರಕಾರ ನಮ್ಮ ಕಟ್ಟಡ ಆಗಬೇಕು ಅನ್ನೋ ದೃಷ್ಟಿಯಿಂದ ನಾವೆಲ್ಲ ಹಂತ ಹಂತವನ್ನು ಯೋಜನಾಬದ್ಧವಾಗಿ ಮಾಡ್ಕೊಂಡು ನಾವಿಲ್ಲಿ ಬಂದಿದ್ದೇವೆ. ಮೊದಲು ನಮ್ಮ ಯೋಜನೆ 1.5 ಕೋಟಿ ರೂಪಾಯಿ ಇತ್ತು. ನನಗೆ ನಿಧಿ ಕುಂಭ ಪ್ರಾರಂಭ ಮಾಡುವಾಗ ಮಂಕಾಳು ವೈದ್ಯರು ನನ್ನ ಪಕ್ಕದಲ್ಲಿ ಕೂತಿದ್ರು. ಸುಭಾಷ್ ಶೆಟ್ರೆ, ನಿಮ್ಮದು ಯೋಜನೆಗಳು ಎಷ್ಟೊತ್ತಿದೆ ಕೇಳಿದ್ರು. ಸರ್, ನಮ್ಮದು 1.5 ಕೋಟಿ ಇದೆ. ಎಷ್ಟು ಕಲೆಕ್ಷನ್ ಮಾಡಿದ್ದೀರಾ? 40ರಿಂದ 50 ಲಕ್ಷ ಆಗಿದೆ. ಹೌದಾ? ಹಾಗಾದ್ರೆ ಸರ್ಕಾರದಿಂದ ನಾನು 50 ಲಕ್ಷ ರೂಪಾಯಿ ನಿಮ್ಗೆ ಕೊಡ್ತೇನೆ ಅಂದ್ಬಿಟ್ರು ಅವರು. ಸರ್ಕಾರದಿಂದ 50 ಲಕ್ಷ ರೂಪಾಯಿ ಕೊಡ್ತೇನೆ ಮತ್ತು ತನ್ನ ವೈಯಕ್ತಿಕವಾಗಿ ನಾನು ಸಹ ನಿಮ್ಗೆ ದೇಣಿಗೆ ಕೊಡ್ತೇನೆ, ಅದು ಏನೇ ಖರ್ಚು ಬರಲಿ, ಏನೇ ವೆಚ್ಚಗಳು ಬರಲಿ, ನಾನಿದ್ದೇನೆ ನಿಮ್ಮ ಹಿಂದೆ, ನಾನು ನಿಮ್ಮ ಬೆನ್ನೆಲುಬಾಗಿರ್ತೇನೆ ಅನ್ನೋಂಥ ಮಾತನ್ನು ಹೇಳಿದ್ರು. ಈ ಸಂದರ್ಭದಲ್ಲಿ ಆ ಉಸ್ತುವಾರಿ ಸಚಿವರನ್ನು ನಾನು, ಮಂಕಾಳ ವೈದ್ಯರನ್ನ ಹಾಗೂ ಅವರ ಕುಟುಂಬದವರನ್ನ, ಬೀನಾ ವೈದ್ಯರನ್ನ ನಾನು ನೆನೆಯಲಿಕ್ಕೆ ಇಚ್ಛೆ ಪಡ್ತೇನೆ. ಮೊನ್ನೆ ಬಂದು ಅವರು, ಬೀನಾ ವೈದ್ಯ ಮೇಡಮ್ ಬಂದು ಇಲ್ಲಿ ನಮಗೆ ಅವರ ಆ ಸೇವೆಯನ್ನ ಮುಗಿಸಿ ಹೋಗಿದ್ದಾರೆ. ನಮಗೆ ಮೊತ್ತವನ್ನು ಸಹ ನಮ್ಗೆ ಕೊಟ್ಟು ಹೋಗಿದ್ದಾರೆ. ಒಳ್ಳೆ ಮೊತ್ತವನ್ನು ನಮ್ಮ ದೇವಸ್ಥಾನಕ್ಕೆ ಅವರು ಕೊಡುಗೆ ನೀಡಿದ್ದಾರೆ ಅನ್ನೋ ಮಾತನ್ನು ನಿಮ್ಮಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತಿದ್ದೇನೆ. ಹಾಗಾಗಿ ನಾವು ಪ್ರತಿಯೊಂದು ನಮ್ಮ ಸಮಾಜದ ಮನೆಗೆ ಹೋಗಿ ದೇಣಿಗೆಯನ್ನು ಸಂಗ್ರಹಣೆ ಮಾಡಿ ಆ ಸಣ್ಣ ಸಣ್ಣ ಮನೆಯವರು ಸಹ ನಮಗೆ ಆ ಸ್ಪಂದಿಸಿದ ರೀತಿ ತುಂಬ ಒಂದು ಹೇಳಲಿಕ್ಕೆ ನನಗೆ ಒಂಥರ ಇದಾಗ್ತಾ ಇದೆ. ದೊಡ್ಡವರು ಮಾಡಿದ್ದಾರೆ, ಆ ಚಿಕ್ಕ ಮನೆಯವರು ಸಹ ನಮಗೆ ಸ್ಪಂದಿಸಿ ಆ ಹನುಮಂತನ ಕೃಪೆಯಿಂದ, ಲಕ್ಷ್ಮೀನಾರಾಯಣನ ಒಂದು ಆಶೀರ್ವಾದದಿಂದ ನಮಗೆ ಹಣದ ಕೊರತೆ ಆಗಲೇ ಇಲ್ಲ. ಎಲ್ಲಿಯ ತನಕ ಸಹ ನಮಗೆ ದೇವರು ಆ ಕಲ್ಪವೃಕ್ಷದಂತೆ ನಮಗೆ ಹಣವನ್ನು ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ.
ಭಟ್ಕಳ ಪಟ್ಟಣ ಮಣ್ಕುಳಿ ಶ್ರೀ ಹನುಮಂತ ಮತ್ತು ಶ್ರೀ ಲಕ್ಷ್ಮೀ ನಾರಾಯಣ ದೇವಸ್ಥಾನದ ಪುನರ್ ಪ್ರತಿಷ್ಠಾ ಕಾರ್ಯಕ್ರಮದ ಆಮಂತ್ರಣ ಪತ್ರಿಕೆಯನ್ನು ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷ ಸುಭಾಷ್ ಎಂ ಶೆಟ್ಟಿ ಬಿಡುಗಡೆ ಮಾಡಿದರು. ಈ ಸಂದರ್ಭದಲ್ಲಿ ದೇವಸ್ಥಾನ ಕಮಿಟಿಯ ಅಧ್ಯಕ್ಷ ನಾರಾಯಣ್ ಎಂ ಶೆಟ್ಟಿ, ಕಾರ್ಯದರ್ಶಿ ಉದಯ್ ವಿ ಶೆಟ್ಟಿ, ಸದಸ್ಯರಾದ ಶಂಕರ್ ಶೆಟ್ಟಿ, ಎಂಆರ್ ಮುರುಡೇಶ್ವರ, ಗಜಾನನ್ ಶೆಟ್ಟಿ, ಗಜಾನನ್ ವಿ ಶೆಟ್ಟಿ ತೆರ್ನಮಕ್ಕಿ, ರಾಮದಾಸ್ ಶೆಟ್ಟಿ, ಮಂಜುನಾಥ್ ಶೆಟ್ಟಿ, ಪೂರ್ಣಿಮಾ ಶೆಟ್ಟಿ, ಮನೋರಮಾ ಮುರುಡೇಶ್ವರ, ಕೃಷ್ಣಮೂರ್ತಿ ಶೆಟ್ಟಿ ಇದ್ದರು. ಸದಸ್ಯರಾದ ಪ್ರಕಾಶ್ ಶಿರಾಲಿ ಪತ್ರಿಕಾಗೋಷ್ಠಿಯಲ್ಲಿ ಸ್ವಾಗತಿಸಿ ಪ್ರಾಸ್ತಾವಿಕ ಮಾತನಾಡಿದರೆ, ರಾಜೇಶ್ ಶೆಟ್ಟಿಯವರು ಪತ್ರಿಕಾಗೋಷ್ಠಿಯಲ್ಲಿ ವಂದಿಸಿದರು. ರಾಜೇಶ್ ಶೆಟ್ಟಿಯವರು ವಂದಿಸಿದರು. ಕರಾವಳಿ ಸಮಾಚಾರ ನ್ಯೂಸ್ ಬ್ಯೂರೋ.